ಆಹಾ ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ವನಸಿರಿಯನ್ನು ನೋಡ್ತಾ ನಿಂತರೆ ನನ್ನೆರಡು ಕಣ್ಣುಗಳು ಸಾಲದು. ಹಕ್ಕಿಯ ಚಿಲಿಪಿಲಿನಾದ, ಜೂಜು ನೀರಿನ ಸದ್ದು ಇವನ್ನೆಲ್ಲ ಕೇಳಿ ನನಗೆ ಹಾಡಿ ಕುಣಿಯಬೇಕಂತ ಅನಿಸ್ತಾ ಇದೆ. ಮಾತಿಲ್ಲ ಕತೆ ಇಲ್ಲ, ಏನಿದೆ ಕೈಕಾಲು ನಿಲ್ಲಲ್ಲ, ಏನಾಗಿದೆ ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ತರಣ, ಬಾ ಎಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ.
ಕಣ್ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡಿ, ನವಿಲಿನಂತೆ ನರ್ತನೆಗೈದು ಕೋಗಿಲೆಯಂತೆ ಹಾಡಿದ ಹಾಡನ್ನು ಹರೆಯದ ಯೌವನ ತುಂಬಿ ತುಳುಕಾಡುತ್ತಿರುವ ಈ ಮಿನುಗುವ ತಾರೆ ಆದ ಈ ಅಬಲೆಯನ್ನು ದಕ್ಕಿಸಿಕೊಳ್ಳಬೇಕಿದು ಒಳ್ಳೆಯ ಸುಸಮಯ. ಬಂಗಾರದ ಜಿಂಕೆಂತಿರುವ ಈ ರೇಣುಕ ನನ್ನ ಪ್ರೇಮದ ಅರಸಿಯಾಗಿ ರಂಜಿಸಿದರೆ ನಾನು ಅವಳಂತೆ ಧ್ವನಿಗೂಡಿಸಿ ಹೆಚ್ಚು ಹಾಕಿಕೊಳ್ಳುವೆ ಆ ದೇಸಾಯಿ ಗೌಡನ ರಾಶಿ ಆಭರಣದ ಆಸ್ತಿಯನ್ನು. ಆಮೇಲೆ ಆ ಬಡ ಕುನ್ನಿ ಅಗ್ನಿದೇವ ಜಮದಗ್ನಿ ನಮ್ಮನ್ನು ಆಟವಾಡಿಸುವ ಬಡ ಕುನ್ನಿಗಳು. ಲೇ ರೇಷ್ಮಾ, ಲೇ ರೇಣುಕ,
ಯಾರವರು?
ನಾನೇ ನಿನ್ನನ್ನ ದೇಸಾಯಿ ಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್. ಅಷ್ಟೇ ಅಲ್ಲದೆ ಅವನ ಸೋದರಳಿಯ ಕುಬೇಂದ್ರ ಪಾಟೀಲ್.
ಓಹೋ, ಗೊತ್ತಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ ಹದಿನೆಂಟರ ಹರೆಯದ ಯೌವನದ ಬುತ್ತಿಯನ್ನು ಹೊತ್ತು ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ಈ ದೇಶದಲ್ಲಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಪತಿಯಾಗಲು ಬಂದಿರುವೆ.
ಏಯ್ ಮುಚ್ಚ ಬಾಯ್ ಮದೀನಾ, ಆಫ್ಟರ್ ನೀನು ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ಆದ್ರೆ ಮಾತ್ರಕ್ಕೆ ಬಳಿಯಾರದ ಬಂಡನಾಗಿ ದಿಟ್ಟವಾಗಿ ನುಡಿವೆಯಾ ನನಗೆ ಮಾಂಗಲ್ಯ ಕಟ್ಟುವೆನೆಂದು?
ಹೋರಾಟ ರೇಣುಕಾ.
ಆಫ್ಟರ್ ನೀನು ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ನೋಡು, ನಿನ್ನಂತವನ ಕೈಯಿಂದ ಮಾಂಗಲ್ಯ ಕಟ್ಟಿಸಿಕೊಳ್ಳಲು ನಾನೇನು ದಿಕ್ಕೇಡಿ ಹೆಣ್ಣಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಏ ಮಾರಾಟ ಹೋಗಲು ಬಂದಿಲ್ಲ ರೇಣುಕಾ. ಹದಿನೆಂಟರ ಹರೆಯದ ಯೌವನದ ಬುತ್ತಿಯನ್ನು ಹೊತ್ತು ಈ ನಿನ್ನ ದೇಹದ ಅಂಗಾಂಗದ ಸುಖವನ್ನು ಸವಿಯಲು ಬಂದಿರುವೆ ರೇಣುಕಾ.
ಅದು ನಿನ್ನಿಂದ ಸಾಧ್ಯವಿಲ್ಲವೆಂದು ತಿಳಿದುಕೋ.
ಏ ಪೊಲೀಸ್ ಕಿಸ್ಕಾ ದೋಸ್ತಿ ನಹೀ, ಕೋಶಿಶ್ ಕಿಸ್ಕಾ ದೌಲತ್ ನಹೀ, ರಾಡ್ ಕಿಸ್ಕಾ ಔರತ್ ನಹೀ. ಸಾಧ್ಯವಾಗುತ್ತೇನೆ ಸಾಧಿಸಲು ಛಲ ತೊಟ್ಟ ಛಲಗಾರನಾಗಿ ಈ ಕುಬೇರ್ ಪಾಟೀಲ್ ಚಾಟ್ ಹೊಡೆದು ನಿಂತರೆ ಸಾಧ್ಯ ಎಂಬುದಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದ ಮ್ಯಾಡ ಹೆಣ್ಣೆ ಏನೇನು ಮಾ ಬಾ ನನ್ನ ಪ್ರೇಮದರಸಿಯಾಗಿ.
ದೂರ ಸರಿದು ನಿಂತ ಮಾತಾಡೋ ಸ್ವಾನವೇ. ನಿಮ್ಮಂತ ಕಾಮದ ಪಿತ್ತನ್ನು ನೆತ್ತಿಗೇರಿದ ನಿಮ್ಮಂತ ಕಾಮಾಂಧರನ್ನು ಕೊರಳನ್ನು ಅಗಿದು ಕೊರಳಿಗೆ ಧರಿಸಿಕೊಂಡಿದ್ದು ಚಂಡಿ ಚಾಮುಂಡಿ ನನ್ನಂತ ಹೆಣ್ಣಲ್ಲವೇನ?
ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಹೇಳಿ ಕಳೆದುಕೊಳ್ಳಬೇಡ ಈ ನಿನ್ನ ತಾಳಿಯ ಭಾಗ್ಯವನ್ನು. ನನ್ನ ಮಡದಿಯಾಗುವನೆಂದು ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ, ಸುತ್ತೇಳು ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಸಿದ್ದಪ್ಪನ ಸಮ್ಮುಖದಲ್ಲಿ ತಾಳಿ ಕಟ್ಟುವೆ ನಿನ್ನ ಕೊರಳಿಗೆ. ಇದನ್ನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕನು ಎಂದು ನೀ ಹಾರಾಡಿದರೆ ಬಲಾತ್ಕಾರದಿಂದ ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನನ್ನು ಮನ ಬಂದಂತೆ ರೇಪ್ ಮಾಡಿ ನಿನ್ನ ಹೊಟ್ಟೆಯಲ್ಲಿ ಮೂಡಿಸುವೆ ಈ ಪಾಟೀಲ ಕುಬೇಂದ್ರನ ವಂಶದ ಕೊಡಿಯನ್ನು.
ಭಾರತ ನಾರಿಯರ ಬಾಳಿಗೆ ಕಾದ ಕಬ್ಬಿನ ಶಲಾಕೆ ಬರೆಯಳುವ ನೀನು ಈ ಸಮಾಜದ ಹೇಡಿಗಂಡ ಸರ್.
ಗಂಡಸು ನಿನ್ನಂತ ನೂರಾರು ಹರೆಯದ ಬಾಲರನ್ನು ಈ ಕುಬೇರನ ಸುಖದ ಸುಪ್ಪತ್ತಿಯಲ್ಲಿ ತೇಲಾಡಿಸಿ ಸ್ವತಃ ಅರಸನಾಗಿ ಆಳುವ ಈ ಕುಬೇರ ಪಾಟೀಲ್ ಮನಸ್ಸು ಮಾಡಿ ಕೆರಳಿದ ಸಿಂಹದಂತೆ ಗರ್ಜಿಸಿದರೆ ಜಿಂಕೆಯಂತೆ ಬಾಗಿ ಅದರಿ ಬೀಳುವೆ ಈ ಕುಬೇರನ ಕಾಮದ ಶರ ಪಂಜರದಲ್ಲಿ.
ಏನು ನಿನ್ನ ಕಾಮದ ಶರಪಂಜರಕ್ಕೆ ನಾನು ಬೀಳಬೇಕೆ? ಏಯ್, ನಿನ್ನ ಕಾಮ ಎಂಬ ಶರಪಂಜರಕ್ಕೆ ನನ್ನ ಗರ್ದಿತ್ವ ಎಂಬ ಬೆಂಕಿಯನ್ನು, ಅಗ್ನಿ ಕಿಡಿಯನ್ನು ಅರಕ್ಷಣದಲ್ಲಿ ಹಚ್ಚುತ್ತೇನೆ.
ಏ ರೇಣುಕಾ, ಹೆಣ್ಣಿಗೆಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದಿರುವ ಮ್ಯಾಡ ಹೆಣ್ಣೆ. ಸತ್ತರು ಮೀಸೆ ಬರದೇ ಇರುವ ಬೇಡ ಬೇಡ ಎಂದರು ಜೋಡು ಗುಂಡಿಯನ್ನು ಪಡೆದುಕೊಂಡು ಬಂದಿರುವ ಈ ಪಾಟೀಲ ನಿನ್ನ ಶೀಲ ಸವಿಯದೆ ಬಿಡಲಾರ.
ಜಡದಾರಿ ಈಶ್ವರನ ಕೊರಳಿಗೆ ದಿಟನಾಗರನಾಗಿ ಸುತ್ತಿಕೊಂಡ ಈ ಪಾಟೀಲನನ್ನು ತಿರಸ್ಕರಿಸುವುದು ಎನ್ನಾದ ನಿನ್ನ ಧರ್ಮವಲ್ಲ. ರೇಣುಕಾ, ಬಾ ಪಾಟೀಲನ ಪ್ರೇಮ ಧರ್ಮ.
ಲೋ, ಮೊದಲು ಕೈ ಬಿಟ್ಟು ಬೊಗಳು. ಇನ್ನೊಂದು ಸಾರಿ ಕೈ ಮುಟ್ಟಿದರೆ ಎದ್ದು ಬಂದು ಎದೆಗೆ ಒದೆಯುತ್ತಾರೆ ಈ ಸಮಾಜದ ವೀರಗರತಿಯರು.
ಈ ಸಮಾಜ ಸೊತ್ತು ಕೂಳಿಯು ಗತಿ ಇಲ್ಲದ ಮ್ಯಾಡ ಹೆಣ್ಣೆ, ಹದ್ದು ಮೀರಿ ವರ್ತಿಸುವ ಬಾಂಡ ರಾಂಡೆ, ಮಾವಿನ ಹಣ್ಣಿನಂತೆ ಮಾಗಿ ನಿಂತ ಮಾಟಗಾರ್ತಿಯನ್ನೇ ಬಾ, ನಿನ್ನ ಶೀಲ ಸವಿಯದೆ ಬಿಡಲಾರೆ.
ಗರತಿಯರ ಮಾನ ಕಳೆದು ಈ ರೀತಿ ಮಾತನಾಡುತ್ತಿರುವೆಯಲ್ಲ ನೀನು. ನಿನ್ನ ಹೆತ್ತ ತಾಯಿ ಹತ್ತಾರು ಜನಕ್ಕೆ ಸೆರಗು ಹಾಸೆ ಹೆತ್ತಿರಬೇಕು ಈ ಹೇಸಿ ಜನ್ಮವನ್ನು.
ಏ ಸಮಾಜ ಹೇಳು ರೇಣುಕಾ ಈ ನಿನ್ನ ಮೂರ್ಖ ಸಮಾಜದ ಕಥೆಯನ್ನು. ದೇವರಂತ ಗಂಡನಿದ್ದರು ಮೆಂಡನ ಸುಖಕ್ಕಾಗಿ ಸ್ವಂತ ತಾಳಿ ಕಟ್ಟಿದ ಗಂಡನನ್ನೇ ಕಾತು ಕೊಂದ ಕಾಚಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಅದರಂತೆ ಹಣದಾಸೆಗಾಗಿ ಸ್ವಂತ ಗಂಡನ ತಮ್ಮ ಅರ್ಥಾತ್ ಮೈದುನನಿಂದಲೇ ತನ್ನ ಚಪಲ ತೀರಿಸಿಕೊಂಡ ಸೋಗಲಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಹಗಲು ಹೊತ್ತಿನಲ್ಲಿ ಅನ್ನ ತಂಗಿಯೆಂದು ನಟನೆ ಮಾಡಿ, ಅದೇ ರಾತ್ರಿ ವೇಳೆ ಅಣ್ಣನೊಂದಿಗೆ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮವೆತ್ತಿದ ಬಂಡ ರಂಡೆರಷ್ಟಿಲ್ಲ ಈ ನಿನ್ನ ಹಾಳು ಕಂಪ್ಯೂಟರ್ ಕಲಿಯುಗದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಕತ್ತನ್ನು ಕೊರೆಯಿಸಿ ಶತ್ರುವಿನ ಸೂಳೆಯಾಗಿ ಬಿದ್ದ ಸೋಗಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದ. ಅಂದಾಗ ನಿನ್ನ ಮಾನಭಂಗದ ತೆರೆ ಎರೆದು ನಿನ್ನ ಶೀಲವೆಂಬ ಸ್ತ್ರೀ ಮುದ್ರಿಕೆ ರತ್ನಕ್ಕೆ ನಾ ನಾಗರನಾಗಿ ಕಚ್ಚಿ ವಿಷ ಲೇಪಿಸಿದರು ಯಾರು ಬಂದು ಕೇಳಲಾರರೋ ಈ ನಿನ್ನ ಗರತಿಯರ ಹಾಳು ಸಮಾಜದಲ್ಲಿ.
ಈ ರೀತಿ ಗರತಿಯರ ಮಾನ ಕಳೆದು ಮಾತನಾಡುವ ನೀನು ನಿನ್ನ ಹೆತ್ತ ತಾಯಿ.
ಏ ಹೊತ್ತು ಸೋಳೆ, ಹೆಚ್ಚಿಗೆ ಮಾತನಾಡಿದರೆ ಹುಗಿದು ಬಿಡುವೆ ನಿನ್ನ ಮೃದುವಾದ ದೇಹವನ್ನು. ಬಾ ಸುಮ್ಮನೆ ನನ್ನ ಪ್ರೇಮದರ್ಶಿಯಾಗಿ.
ದರೆ ಹತ್ತಿ ಉರಿದು ಆ ಉಲ್ಕೆ ಬಳಿದು ಈ ಜಗದ ಸಿಡಿದು ಬಿಡಲಿ ನಾನಿಲ್ಲವೇ.
ರೇ ರಣ ಹೇಳಿ ಪಾಟೀಲ, ಬಿಡು ಮಗನ ಅವಳ ಕೈಯನ್ನ.
ಏ, ಈ ನನ್ನ ಪ್ರೇಮ ಸಮ್ಮೇಳನದಲ್ಲಿ ಸರ್ಪದಂತೆ ಸಾಗಿ ಬಂದ ನೀನ್ ಯಾವನಲೇ ಬಡ ಕೋತಿ?
ನಿಮ್ಮಂತ ಕಡುಕು ಶ್ರೀಮಂತರ ಕಣ್ಣು ಕೀಳಲು ಬಂದ ನಾ ಜಮದಗ್ನಿ.
ಲೇ ಜಮದಗ್ನಿ ಎಂಬ ಇಲಿ,
ಇಲ್ಲಿ ಅಲ್ಲಲೇ ನಿಮ್ಮಂತ ಶ್ರೀಮಂತ ಕಾಮಾಂಧರನ್ನು ಕೊಚ್ಚಲು ಬಂದ ನಾನು ನಿನ್ನ ಪಾಲಿನ ಹುಲಿ.
ಲೇ ಜಮದಗ್ನಿ, ಸೊತ್ತು ಕೂಳಿಗೂ ಗೊತ್ತಿಲ್ಲದ ಬಡ ಬಿಕಾರಿ ನನಗೆದುರಾಗಿ ನಿಲ್ಲುವೆಯಾ?
ಲೇ ಬಾಯಿ ಮುಚ್ಚೋ ಪಾಟೀಲ, ಬಡ ಬಡ ಬಿಕಾರಿ ಎಂದು ಸೊಕ್ಕಿನಿಂದ ಬಗಳುತ್ತಿರುವ ನಿಮ್ಮಂತ ಶ್ರೀಮಂತ ಕುನ್ನಿಗಳಿಗೆ ನಾನು ಹೀಗೇ ನಿಲ್ಲುತ್ತೇನೆ.
ಲೇ ಜಮದಗ್ನಿ, ಲೇ ಜಮದಗ್ನಿ,
ಲೇ ಪಾಟೀಲ, ಲೇ ಪಾಟೀಲ, ಈ ಜಮದಗ್ನಿ ಒಂದು ಸರ ತನ್ನ ಬಡತನದ ಬೇಗೆಯನ್ನು ಹರಿದು ಸೇಡಿನ ಶರವೇಗದಲ್ಲಿ ಸಾಗಿದರೆ ನಿನ್ನ ಗತಿ ನನ್ನ ಸೇಡಿನ ಕಿಡಿಗೆ ಆಹುತೆ.
ಲೇ ಜಮದಗ್ನಿ, ಈ ಪಾಟೀಲ್ ನನಗೆ ಎದುರಾಗಿ ನಿಲ್ಲುವುದು ಒಳಿತಲ್ಲ, ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹಾಗೆ ಹೊರಟು ಹೋಗಲಿಕ್ಕೆ ಬಂದಿಲ್ಲ ಪಾಟೀಲ. ಕೊಬ್ಬಿದ ಈ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಇವಳ ಮಾನವನ್ನು ಕಾಪಾಡಲಿಕ್ಕೆ ಬಂದಿದ್ದೇನೆ.
ಲೇ ಜಮದಗ್ನಿ, ನನ್ನ ದೇಹ ವಿಭಾಗ ಮಾಡ್ತೇನೆ ಎಂದು ಬಂದ ನಿನ್ನಂತ ಎಷ್ಟೋ ಬಡ ಕೊನ್ನಿಗಳು ಈ ಪಾಟೀಲನ ಕೈಯಲ್ಲಿ ಸತ್ ಸತ್ತು ಸುಡುಗಾಡು ಸೇರಿದ್ದಾರೆ.
ಘಟ ಬಿದ್ದರು ಹಠ ಸಾಧಿಸ ಸಾಯುವ ಕೆಚ್ಚಲ ಜಲೆಗಾರ ಈ ಜಮದಗ್ನಿ. ಹಗಲಿರಳು ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಿಸಲೆಂದೇ ಹುಟ್ಟಿ ಬಂದಿರೋನು ಈ ನಾಡತಾಯಿ ಉದರದಲ್ಲಿ. ಅಂಥದರಲ್ಲಿ ನನ್ನೆದುರಿಗೆನೆ ನೀನು ಇವಳನ್ನು ಕೈ ಹಿಡಿದು ಎಳೆಯುತ್ತಿರುವೆ ಎಂದಾಗ ದ್ಯಾಮವನ ಹರಕೆ ಕೋಣದಂತೆ ಮಗನ ನಿನ್ನ ಹೊನ್ನೂರು ತುಂಬ ಓಡಾಡಿಸಿ ಕಡಿದು ನಿನ್ನದೇ ಬಿಸಿ ರಕ್ತವನ್ನು ಕುಡಿದು ಮರದ ಮರಣದ ಹಂಗನ್ನೇ ಹರಿದು ಹಾಕಿ ಪ್ರಾಣ ತ್ಯಾಗ ಮಾಡಿ ನಿಲ್ಲುವೆ ನಿನ್ನೆದುರಿಗೆ ಟೊಂಕ ಕಟ್ಟಿ.
ಲೇ ಜಮದಗ್ನಿ, ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳು ನಿನ್ನ ಮನೆ ಎನ್ನಲ್ಲ, ಸುಮ್ಮನೆ ಹೊರಟೋಗು ಇಲ್ಲಿಂದ.
ಅಸಹಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ ಮಗನ. ಈ ಹೆಣ್ಣು ಅಷ್ಟೇ ಏಕೆ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳಿತಿರೋ ಅವಲೇ ಹೆಣ್ಣು ಮಕ್ಕಳು ಯಾರು ಮನೆಯವರಾದರೂ ಸರಿ, ಅವರನ್ನು ಕೆಣಕಲು ಮುಂದಾದ ನಿಮ್ಮಂತ ಕಾಮಾಂಧರ ರುಂಡವನ್ನು ಕತ್ತರಿಸಿ ಬಿಡೋಣ ಈ ಜಮದಗ್ನಿ.
ಏ ಹೇಳಿ ಗಂಡಸೆ, ಪೂರ್ಣ ಪುರುಷನಂತೆ ಬೊಗಳಬೇಡ. ಈ ನಿನ್ನ ಪುಂಡತನದ ಮಾತನ್ನು ಅದೇ ನಿನ್ನ ಗಂಡ ಇದೆಯಲ್ಲಿ ಗಂಡಸ್ತನದ ಬೇರಿದ್ದರೆ ಹಿಂದೆ ನಿನ್ನ ಹೆತ್ತ ತಂದೆ ತಾಯಿಗಳನ್ನು ಕಾತುಚಿಕೊಂಡ ಕಚಡ ಚಂಡಾಲರಿಗೆ ತೋರಿಸಬೇಕಿತ್ತು ನಿನ್ನ ಸಿಂಹ ಗರ್ಜನೆಯನ್ನು.
ಲೇ ಲೇ ಪಾಟೀಲ
ಏ ಜಮದಗ್ನಿ, ಮೊದಲು ಕೇಳು ನಿನ್ನ ಇತಿಹಾಸದ ಹಿಂದಿನ ಬಹಳ ಪುಟದ ಚರಿತ್ರೆಯನ್ನು. ನೀನ್ ಯಾರೆಂಬುದನ್ನು ಮರೆತು ಇನ್ನೊಬ್ಬರ ಸಾಕು ಸೋದರನಾಗಿ ಇನ್ನೊಬ್ಬರ ಸೊತ್ತಿಗೆ ಬಿದ್ದ ನೀನು ನನಗೆ ಶೆಡ್ಡು ಹೊಡೆದು ನಿಲ್ಲುವಷ್ಟು ದೊಡ್ಡ ಶೂರನೇ.
ಪಾಟೀಲ ಪಾಟೀಲ ಪಾಟೀಲ, ಮಲಗಿದ ಕೈ ಮಲಗಿದ ಕೈ ಕಾಳಿಂಗ ಸರ್ಪದ ಮೇಲೆ ಹೆಡೆಯಿಟ್ಟು ಕಚ್ಚಲು ಹೆಡೆ ಎಬ್ಬಿಸಿ ಬಿಟ್ಟಿ ಮಗನೇ. ನನ್ನ ತಾಯಿ ತಂದೆಯನ್ನು ಕೊಂದ ಆ ನನ್ನ ಬಂಡ ಮಗ ಯಾವನಾದರೂ ಸರಿ, ಅವನನ್ನು ಎಳೆದುಕೊಂಡು ಬಂದು ನಮ್ಮೂರಿನ ಅಗಿಸಿ ಬಾಗಿಲಿಗೆ ಕಟ್ಟಿ ಅವನ ರುಂಡವನ್ನು ತೆಗೆದು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟುತ್ತೇನೆ. ನಾ ಮೆಟ್ಟುವ ಮೆಟ್ಟಿನ ಸರ ಮಾಡಿ ಅವನ ಕೊರಳಿಗೆ ಹಾಕುತ್ತೇನೆ. ಒಂದು ವೇಳೆ ನೀನಾಡಿದ ಮಾತೇನಾರು ಸುಳ್ಳಾದರೆ ಮಗನ ನಿನ್ನ ಕುತ್ತಿಗೆ ರಕ್ತನ ಕೊಡದ ಬಿಡ್ತಾನೆ.
ಸೊತ್ತೇಳು ಹಳ್ಳಿಗೆನೆ ಶ್ರೀಮಂತ ಸಿಂಹವೆನಿಸಿಕೊಂಡಿರುವ ಆ ನನ್ನ ಸೋದರ ಮಾವನ ಬೆಂಬಲ ನನಗಿರುವಾಗ ಯಾರ ಭಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಎಂದು ಇವಳನ್ನು ನೀನು ರಕ್ಷಿಸಿದ ಮಾತ್ರಕ್ಕೆ ದೊಡ್ಡ ಶೂರ ಸರ್ದಾರನೆಂದು ತಿಳಿಬೇಡಲೇ. ಇದರ ಸೇಡು ಈಗ ತೀರಿಸಿಕೊಳ್ಳದಿದ್ದರೆ ಮತ್ತೆ ಕಲಿಯುಗದ ಕಣ ಮೇಘರಾಜ್ ಪಾಟೀಲ್ ಆಗಿ ಬಂದು ನಿನ್ನನ್ನು ಸೆದೈ ಕಟ್ಟಿ ಸುಡ್ಗಾಡಕ್ಕೆ ಕಳಿಸದಿದ್ದರೆ ಮೇರಾ ನಾಮ್ ಸುರಲೋಕದ ಇಂದ್ರ ಸುಬೇಲ್ ಪಾಟೀಲನೇ ಅಲ್ಲ. ಬರ್ತೀನಿ.
ಹೋಗಲೇ ಹೋಗು, ನೀ ಯಾವ ದೊಡ್ಡ ಸೂರ. ಓ ತಾವ್ಯಾರಿಲ್ಲಿ?
ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ವಾಯು ವಿವಾಹಕ್ಕೆಂದು ಬಂದಿದೆ. ನೋಡಿ, ಈ ಪಾಪಿಯಿಂದ ಕಾಪಾಡೋದಕ್ಕೆ ತಮಗೆ ತುಂಬಾ ಧನ್ಯವಾದಗಳು.
ಸರಿ ಸರಿ, ಇರಲಿ, ನಾನೇ ಬರ್ತೇನೆ.
ನಿಲ್ಲಿ ನೋಡಿ, ನಾನು ನಿಮ್ಮ ಧೈರ್ಯ ಸಾಹಸವನ್ನು ನೋಡಿ ತುಂಬಾ ಮೆಚ್ಚಿಕೊಂಡಿದ್ದೀನಿ.
ಅಂದ್ರ
ನೋಡಿ, ನಾನು ತಮ್ಮ ಕೈ ಹಿಡಿಬೇಕೆಂದು ಆಸೆ ಆಗಿದೆ.
ಛೇ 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 ಛೇ, ನೀವು ಆಗರ್ಭ ಶ್ರೀಮಂತ ದೇಸಾಯಿ ಗೌಡನ ತಂಗಿ, ಮೇಲಾಗಿ ಆ ನಿಮ್ಮ ಅಣ್ಣ ನನ್ನ ಆಗರ್ಭ ವೈನಿ ವೈರಿ. ನೀವು ಶ್ರೀಮಂತರು, ನಾವು ಬಡವರು. ನಿಮಗೂ ನಮಗೂ ಗಜ ಗಜಾಂತರ ವ್ಯತ್ಯಾಸ, ನಮಗೆ ನಿಮಗೆ ಹೊಂದುವುದಿಲ್ಲ. ಸಾರಿ.
ನೋಡಿ, ಆ ಮಾತನಾಡಬೇಡಿ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನನ್ನು ಮದುವೆ ಆಗಬೇಕೆಂದು ತಮ್ಮ ಅಡಿ ಹಿಡಿದು ಬೇಡುವೆ.
ಎದ್ದೇಳು ರೇಣುಕಾ, ಎದ್ದೇಳು. ಈ ಈ ದ್ಯಾಮವ್ವ ತಾಯಿ ಸಾಕ್ಷಿಯಾಗಿ ನಿನ್ನನ್ನು ನಾನು ಮನಸ್ಫೂರ್ತಿಯಾಗಿ ಸ್ವೀಕರಿಸಿದ್ದೇನೆ.
ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ ಪ್ರೇಮ ಗಂಗಾ.